ಇವತ್ತೊಂದು ಆರೋಗ್ಯಕರವಾದ ತುಂಬ ಪ್ರೋಟೀನ್ ಅಂಶ ಮತ್ತು ಫೈಬರ್ ಅಂಶ ಹೊಂದಿರೋ ಅಂಥ ಮೆಂತ್ಯ ಸೊಪ್ಪಿನ ಕಾಳು ಪಲ್ಯ ಮಾಡ್ತಾಯಿದ್ದೀನಿ. Welcome back to my channel. ತುಂಬ ರುಚಿಕರವಾಗಿರುತ್ತೆ, ವಿಭಿನ್ನವಾಗೂ ಇರುತ್ತೆ. ಖಂಡಿತ ಈ ರೆಸಿಪಿ ಟ್ರೈ ಮಾಡಿ. ಇದು ಅಲಸಂದೆ ಕಾಳು, ತರಣಿ ಕಾಳು ಅಂತ ಎಲ್ಲ ಕರೀತಾರೆ. ಇದನ್ನು ಒಂದು 7 to 8 hours ನೆನೆಸ್ಕೊಂಡಿರೋದು ಒಂದು ಕಪ್ನ ಹಾಕ್ಕೊಳ್ತಾ ಇದ್ದೀನಿ. ಒಂದು ಮುಕ್ಕಾಲು ಕಪ್ನಷ್ಟು ಸ್ವಲ್ಪ ಲೈಟಾಗಿ ಮೊಳಕೆ ಬಂದಿರೋ ಅಂಥ ಹೆಸ್ರು ಕಾಳನ್ನ ಸೇರಿಸಿ, ಕಾಳುಗಳು ಮುಳುಗೋ ಅಷ್ಟು ನೀರನ್ನ ಸೇರಿಸಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಇದನ್ನು ಒಂದೆರಡು ಪ್ರೆಷರ್ ಕೂಗಿಸ್ಕೊಂಡ್ರೆ ಸಾಕು. ಇಲ್ಲಿ ನಾನು ಹೆಸ್ರು ಕಾಳು, ತರಣಿ ಕಾಳು ತೊಗೊಂಡಿದ್ದೀನಿ. ನೀವು ಅದರ ಹೆಸ್ರು ಕಾಳು ಬದಲು ಬೇರೆ ಇನ್ಯಾವ್ದು ಕಾಳುಗಳಿದೆ, ಬಟಾಣಿ ಇದ್ದರೆ ಹಾಕ್ಕೋಬೋದು, ಕಡಲೆಕಾಳು ಇದ್ದರೆ ಹಾಕ್ಕೋಬೋದು, ಬಟ್ ಅಲಸಂದೆ ಕಾಳು ಮೇಯ್ನ್ ಇರಲಿ. ನಂತರ ಇಲ್ಲಿ ಒಂದು ಪ್ಯಾನ್ಗೆ ಒಂದು 2ರಿಂದ 3 ಸ್ಪೂನ್ ಅಡುಗೆ ಎಣ್ಣೆ, ಸಾಸಿವೆ, ಜೀರಿಗೆ. ಇಲ್ಲಿ ನಾನು ಒಂದು ಅರ್ಧ ಕಟ್ನಷ್ಟು ಮೆಂತ್ಯ ಸೊಪ್ಪನ್ನ ತೊಗೊಳ್ತಾ ಇದ್ದೀನಿ. ನಾನು ತೊಗೊಂಡಿರೋ ಅಂಥ ಕಾಳಿಗೆ ಇಷ್ಟು ಸೊಪ್ಪು ಸಾಕಾಗತ್ತೆ. ನಾನಿಲ್ಲಿ ಒಂದು ಈರುಳ್ಳಿನ ಸಣ್ಣದಾಗಿ ಹೆಚ್ಚಿ ಒಗ್ಗರಣೆಗೆ ಸೇರಿಸ್ಕೊಳ್ತಾ ಇದ್ದೀನಿ. ಇದನ್ನು ಒಂದು ಲೈಟಾಗಿ ಗೋಲ್ಡನ್ ಬ್ರೌನ್ ಬರೋವರೆಗೂ ಫ್ರೈ ಮಾಡ್ಕೋಬೇಕು. ನೀವು ಕಾಳುಗಳನ್ನ ಯಾವ ಪ್ರಮಾಣದಲ್ಲಿ ತಗೊಳ್ತೀರೋ ಆ ಪ್ರಮಾಣದಲ್ಲಿ ಮೆಂತ್ಯ ಸೊಪ್ಪನ್ನ ತೊಗೊಂಡ್ರೆ ಆಯಿತು. ಅದನ್ನು ಸಣ್ಣದಾಗಿ ಹೆಚ್ಚಿ ಇಟ್ಕೊಂಡಿದ್ದೀನಿ. ಇಲ್ಲಿ ಒಂದು ಬೆಳ್ಳುಳ್ಳಿನ ಕುಟ್ಟಿ ಒಗ್ಗರಣೆಗೆ ಸೇರಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಕರಿಬೇವನ್ನ ಸ್ವಲ್ಪ ಧಾರಾಳವಾಗಿ ಹಾಕ್ಕೊಳ್ಳಿ, ಆ ಫ್ಲೇವರ್ ಚೆನ್ನಾಗಿರುತ್ತೆ. 2 ಟೊಮೆಟೊನ ಕಟ್ ಮಾಡಿ ಒಗ್ಗರಣೆಗೆ ಸೇರಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಉಪ್ಪು ಮತ್ತು ಅರಿಶಿನ ಹಾಕ್ಕೊಂಡ್ರೆ ಟೊಮೆಟೊ ಬೇಗ ಬೆಂದ್ಬಿಡುತ್ತೆ ಒಗ್ಗರಣೆಯಲ್ಲಿ. ಚೆನ್ನಾಗಿ ಮೆತ್ತಗಾಗೋವರೆಗೂ, ಟೊಮೆಟೊ ಎಲ್ಲ ಕರಗೋವರೆಗೂ ಬೇಯಿಸ್ಕೋಬೇಕು. ಟೊಮೆಟೊ ಚೆನ್ನಾಗಿ ಬೆಂದಿದೆ ಅಂದಾಗ ಮೆಂತ್ಯ ಸೊಪ್ಪನ್ನ ಹಾಕ್ಕೋಬೇಕು. ಯಾವಾಗಲೂ ಮೆಂತ್ಯ ಸೊಪ್ಪನ್ನ ಕುಕ್ಕರಲ್ಲೆಲ್ಲ ಹಾಕಿ ಬೇಯಿಸ್ಕೋಬಾರ್ದು. ಲೈಟಾಗಿ ಕನೆ ಬರುತ್ತೆ, ಕಲ್ಲರು ಕೂಡ ಚೇಂಜ್ ಆಗಿಬಿಡುತ್ತೆ. ಈ ರೀತಿ ಯಾವಾಗಲೂ ಏನೇ ಮಾಡಲಿ, ದಾಲ್ಗಳು ಮಾಡಲಿ, ಸಾಂಬಾರು ಮಾಡಲಿ, ಯಾವಾಗಲೂ ನಾವು ಒಗ್ಗರಣೆಯಲ್ಲಿ ಒಂದು 2ರಿಂದ 3 ನಿಮಿಷದಲ್ಲಿ ಬೆಂದ್ಬಿಡುತ್ತೆ. ಇದನ್ನು ಓವರ್ ಕುಕ್ ಮಾಡಿದಾಗ್ಲೇ ಲೈಟಾಗಿ ಕನೆ ಬರೋದು ಯಾವಾಗಲೂ ಮೆಂತ್ಯ ಸೊಪ್ಪು. ಈ ರೀತಿ ಮಾಡೋದ್ರಿಂದ ಕನೆನೂ ಇರಲ್ಲ, ಒಳ್ಳೆ ಫ್ಲೇವರಾಗಿ ಒಳ್ಳೆ ಕಲರ್ ಉಳಿಯುತ್ತೆ. ಈಗ ನೋಡಿ, ಮೆಂತ್ಯ ಸೊಪ್ಪು ಕರೆಕ್ಟ್ ಅದಕ್ಕೆ ಬೆಂದಿದೆ. ಇಷ್ಟು ಬೆಂದರೆ ಸಾಕು, ಒಂದು 2 ನಿಮಿಷಕ್ಕೆ ಇಷ್ಟು ಬೆಂದ್ಬಿಡುತ್ತೆ. ಇಲ್ಲಿ 1 ಸ್ಪೂನ್ ಖಾರದ ಪುಡಿ, 2 ಸ್ಪೂನ್ ಮನೆಯಲ್ಲೇ ಮಾಡಿರೋ ಅಂಥ ಸಾಂಬಾರು ಪೌಡರ್ನ ಹಾಕ್ಕೊಳ್ತಾ ಇದ್ದೀನಿ. ನಾನು ಮಾಡೋ ಸಾಂಬಾರು ಪಲ್ಯಗಳಿಗೆ ಈ ಸಾಂಬಾರು ಪುಡಿನೇ ಮೇಯ್ನ್ ಟೇಸ್ಟ್ ಕೊಡೋದು. ಖಂಡಿತ ಈ ರೆಸಿಪಿ ಬೇಕಂದರೆ ಆಲ್ರೆಡಿ ನಾನು ನಮ್ಮ ಚಾನಲಲ್ಲಿ ಆ ಲಿಂಕ್ ಶೇರ್ ಮಾಡಿದ್ದೀನಿ, ಹೋಮ್ ಮೇಡ್ ಸಾಂಬಾರು ಪೌಡರ್ ಅಂದ್ಬಿಟ್ಟು ನೋಡ್ಕೊಳ್ಳಿ. ಬೇಳೆ ನೋಡಿ, ಕಾಳುಗಳು ನೋಡಿ, ಈ ಹದಕ್ಕೆ ಬೇಯಬೇಕು. ತುಂಬ ಸ್ಮ್ಯಾಶ್ ಆಗಂಗೆ ಬೇಯಬಾರ್ದು. ಕರೆಕ್ಟ್ ಹದಕ್ಕೆ ಬೆಂದ್ರೇ ಪಲ್ಯ ಚೆನ್ನಾಗಿ ಬರೋದು. ಈಗ ಬೆಂದಿರೋ ಅಂಥ ಕಾಳುಗಳ್ನ ಒಗ್ಗರಣೆಗೆ ಸೇರಿಸಿ ಒಂದು 2ರಿಂದ 3 ನಿಮಿಷ ಸಣ್ಣ ಉರಿನಲ್ಲಿ ಕುದಿಸ್ಕೊಳ್ಳಿ. ಆ ನೀರನ್ನೆಲ್ಲ ಸೋಸೋದು ಬೇಡ, ಕಾಳು ಬೆಂದಿರೋದನ್ನ ನೀರು ಸಮೇತ ಹಾಕ್ಕೊಳ್ಳಿ. ನೋಡಿ, ಈಗ ಕರೆಕ್ಟ್ ಅದಕ್ಕೆ ಬೆಂದಿದೆ. ಅದು ಬೇಯ್ತಾ ಇದ್ದರೆ ಮೆಂತ್ಯ ಸೊಪ್ಪು ಕಾಳು ಫ್ಲೇವರ್ ನೋಡಬೇಕು. ಇದೆಲ್ಲ ರೀತಿಯ ರೊಟ್ಟಿಗಳಿಗೆ, ಚಪಾತಿಗೆ ಮತ್ತು ಅನ್ನ ಸಾಂಬಾರಿಗೆ ಸೈಡ್ ಡಿಶ್ ಆಗು ತುಂಬ ಚೆನ್ನಾಗಿರುತ್ತೆ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಮತ್ತೆ ಸಿಗುವ ನೆಕ್ಸ್ಟ್ ವೀಡಿಯೋದಲ್ಲಿ. ಬಾಯ್.